ಮಾಡುವಂಥ ಸುದ್ದಿ ರಾಜಕೀಯವನ್ನು ಅಲ್ಲಾಡಿಸ್ಬೇಕು, ರಾಜಕೀಯವನ್ನು ನಿಲ್ಲಿಸಬೇಕು, ರಾಜಕೀಯವನ್ನು ಬೀಳಿಸ್ಬೇಕು, ಇಲ್ಲ ಚುನಾವಣೆಗಳನ್ನು ನಾವು ಮಾಡುವಂಥ ಸುದ್ದಿಗಳು ನಿರ್ಧರಿಸ್ತವೆ ಅನ್ನುವಂಥದ್ದು ಎಷ್ಟೋ ಸತಿ ಪತ್ರಿಕೋದ್ಯಮದಲ್ಲಿ ನಾನು ನೋಡಿದ್ದೀನಿ. ಕಾಂಗ್ರೆಸ್ಸನ್ನು, ಬಿ ಜೆ ಪಿಯನ್ನು ಎಷ್ಟೋ ವರ್ಷಗಳಿಂದ, ಇನ್ ಇನ್ಕ್ಲೂಡಿಂಗ್ ದಶಕಗಳಿಂದ ಕವರ್ ಮಾಡ್ತಾ ಇರುವಂತಹ ಒಂದು ಪತ್ರಕರ್ತರ ಗಿಲ್ಡು. ಸೊ ಇಡೀ ದೇಶದ ಪತ್ರಿಕೋದ್ಯಮದಲ್ಲಿ ಏನಾಗುತ್ತೆ, ಏನು ಹೋಗುತ್ತೆ, ಏನಾಗಬೇಕು ಅನ್ನೋದನ್ನು ಡಿಸೈಡ್ ಮಾಡುವಂಥವ್ರು ಈ ಪತ್ರಕರ್ತರು. ಆ ಪತ್ರಕರ್ತರ ಒಂದು ಪರಿಚಯ, ಒಂದು ಒಡನಾಟ ನನಗೆ ಗುಜರಾತ್ ಚುನಾವಣೆಯಲ್ಲಿ ಸಿಕ್ತು.
ನಿಮ್ಮ
ಕರ್ನಾಟಕದ ನಾಯಕರು ಕೂಡ ನಮ್ಮ ಚಾನಲ್, ಬೇರೆ ಚಾನಲ್ಗಳಲ್ಲಿ ನಡೀತಾ ಇರುವಂಥ ಕೆಲವು ಸುದ್ದಿಗಳನ್ನ ನೋಡಿ ಚುನಾವಣೆಗಳ ಕೆಲವು ಸ್ಟ್ರಾಟಜಿಗಳನ್ನ ಚೇಂಜ್ ಮಾಡ್ಕೊಳ್ಳುವಂಥದ್ದು, ಪತ್ರಕರ್ತರ ಹತ್ರ ಮಾತಾಡುವಂಥದ್ದು, ಇವೆಲ್ಲ ನಡೀತಾ ಇರೋದು ಚುನಾವಣೆ ಸಂದರ್ಭದಲ್ಲಿ. ಆ ಗುಜರಾತ್ ಚುನಾವಣೆ ನನ್ನ ಚಾನೆಲ್ನಲ್ಲಿ ನನ್ನನ್ನು ನಿಲ್ಲಿಸ್ತು.
ಹ್ಮ್.
ಓ, ಭಾಳ ತಿಳ್ಕೊಂಡಿದ್ದಾರಪ್ಪ ಇವರು ದೇಶದ ಬಗ್ಗೆ ಅನ್ನೋ ಒಂದು ಇಂಪ್ರೆಷನ್ ಅವತ್ತಿನ ದಿನ ಕೊಡ್ತು. ಆ್ಯಂಡ್ ಗುಜರಾತ್ ಚುನಾವಣೆಯನ್ನು ಅಷ್ಟು ಹತ್ತಿರದಿಂದ ಅಷ್ಟು ದಿನಗಳ ಕಾಲ ಕವರ್ ಮಾಡಿದಂತಹ ಬೇರೆ ಪ್ರಮುಖ ಚಾನೆಲ್ಗಳು ಇರಲಿಲ್ಲ. ಹಣ ಅನ್ನುವಂಥದ್ದು ಮೋದಿ ಹುಟ್ಟಿದ ಊರು, ಆ ಮನೆ, ಅಲ್ಲಿಂದ ಹೋ ಹೋಗಿದೆ ಹೋಗಿದೆ ಇಪ್ಪತ್ತು ದಿನ ಆಯಿತು.
ಹ್ಞೂ, ಮೋದಿ ಮನೆಯೆಲ್ಲ ನೋಡ್ಕೊ ಬಂದ್ರಾ?
ನನಗೆ ತೆಲುಗುವಿಂದ ಒಬ್ಬರು ಬರ್ತಾರೆ ಆ್ಯಂಡ್ ಡೆಲ್ಲಿಯಿಂದ ನೀವು ಹೋಗ್ತೀಯಾ, ಅಲ್ಲಿಂದ ಆ್ಯಂಕರ್ ಬಂದಿದ್ದರು ಹೈದ್ರಾಬಾದಿಂದ. ನಮ್ಮ ಎಡಿಟರ್ ನನಗೆ ಫೋನ್ ಮಾಡಿ ಹೇಳಿದ್ರು, ನೋಡು ನೀನೇ ಕವರ್ ಮಾಡಬೇಕು, ಅವಳಿಗಂತೂ ಏನೂ ಗೊತ್ತಿಲ್ಲ, she is an anchor, ಎಲ್ಲಿ ನ್ಯೂಸ್ ಇದೆ, ಎಲ್ಲಿ ರಿಪೋರ್ಟ್ಸ್ ಇದೆ, ಎಲ್ಲಿ ಪ್ರೆಸ್ ಮೀಟ್ಸ್ ಇದೆ, ಎಲ್ಲಿ ಬೇರೆ ಬೇರೆ ಡೆವಲಪ್ಮೆಂಟ್ಸ್ ಇದೆ, ಎಲ್ಲ ನೀನು ಕೋಆರ್ಡಿನೇಟ್ ಮಾಡ್ಕೋಬೇಕು. ಕೋಆರ್ಡಿನೇಟ್ ಮಾಡ್ಕೊಂಡ್ಮೇಲೆ ಅವಳಿಗೆ ಹೇಳ್ತಾ ಹೋದರೆ, ನ್ಯೂಸ್ ಐಟಮ್ಸ್ ಹೇಳ್ತಾ ಹೋದರೆ ಅವಳು ತೆಲುಗುಲಿ ಇದು ಕೊಡ್ತಾ ಹೋಗ್ತಾರೆ, ನೀನು ಕನ್ನಡಕ್ಕೆ ಮಾಡ್ತಾ ಹೋಗ್ಬೋದು ಅಂತ. I was like, ಮುಗೀತಷ್ಟೇ. ಇನ್ನು <laughs> ಗುಜರಾತ್ ಚುನಾವಣೆ ಮುಗಿದ್ಮೇಲೆ ನನ್ನ ಪತ್ರಿಕೋದ್ಯಮನೂ ಮುಗಿದೋಯ್ತು ಅಂತ ಅಂದ್ಕೊಂಡ್ಬಿಟ್ಟೆ ನಾನು. ಫಸ್ಟು
ಎಷ್ಟು ದಿನ ಗುಜರಾತಲ್ಲಿ ಇದ್ದಿದ್ದು? ಅಂದರೆ ಡೈ
ಇಪ್ಪತ್ತು ದಿನ ಆಯಿತು. ಫಸ್ಟ್ ಒಂದು ಕೆಲಸ ಮಾಡಿದೆ ನಾನು.
ಅಲ್ಲಿ ಲೋಕಲ್ ರಿಪೋರ್ಟರ್ ಕಾಂಟ್ಯಾಕ್ಟ್ ತಗೊಂಡ್ರಾ?
ಇಲ್ಲ, ನೇರವಾಗಿ ಬಿ ಜೆ ಪಿ ಕಚೇರಿಗೆ ಹೋದೆ, ನೇರವಾಗಿ ಕಾಂಗ್ರೆಸ್ ಕಚೇರಿಗೆ ಹೋದೆ. ನನಗೆ ಯಾಕೆ ಅಂದರೆ ನಾನು ಬಂದ ಈ ಎರಡು ತಿಂಗಳಲ್ಲಿ ನಾನು ಹೇಳಿದೆ, ಆಲ್ಮೋಸ್ಟ್ ಒಂದು ತಿಂಗಳು ನಾನು ನಾನು ತಿರುಗ್ತಾ ಇದ್ದೆ, ನನ್ನ ಕೊಲೀಗ್ಸ್ ಜೊತೆ ನಾನು ಇರ್ತಿರ್ಲಿಲ್ಲ ಅಂತ. ನಾನು ಹೋದಂಥ ಸಂದರ್ಭದಲ್ಲಿ ನನ್ನ ಟಿ ವಿ ಫೈ ತೆಲುಗು ಕಡೆಯಿಂದ ಆಂಧ್ರ ಭವನಲ್ಲಿ ನಾನು ಜಾಸ್ತಿ ಓಡಾಡ್ತಿದ್ದೆ. ಅವರಿಂದ ಎಲ್ಲ ಬೇರೆ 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 ರಾಜ್ಯದ ಭವನಗಳಿಗೆ ಹೋಗ್ತಾ ಇದ್ದೆ. ಸೊ ಬೇರೆ ರಾಜ್ಯದ ಬಹಳಷ್ಟು ರಿಪೋರ್ಟರ್ಸ್ಗಳನ್ನು ನಾನಲ್ಲಿ ಆವಾಗ ಪರಿಚಯ ಮಾಡ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ಯಾರೋ ಒಬ್ಬರ ಒಂದು ಸೀನಿಯರ್ ಜರ್ನಲಿಸ್ಟನ್ನು ನಾನು ಕೇಳಿದಾಗ ಅವ್ರು ನನಗೆ ಹೇಳಿದ್ದು, ಏನು ಮಾಡಬೇಡ, ಸೀದಾ ಹೋಗಿ ಕೇಂದ್ರ ಕಚೇರಿಗಳಿಗೆ ಹೋಗು, ಅವಾಗ ನಿನಗೆ ಅಲ್ಲಿ ಏನು ನಡೀತಾ ಇದೆ, ಏನು ಅವ್ರ ದಿನಚರಿ ಏನು, ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಎಲ್ಲಿದೆ ರ್ಯಾಲಿ, ಇನ್ನೊಂದು ಮತ್ತೊಂದು ಎಲ್ಲ ನಿನಗೆ ಅರ್ಥ ಆಗುತ್ತೆ ಅಂತ ಹೇಳಿದ್ರು. ಸೊ ಫಸ್ಟ್ ನಾನು ಹೋಗಿದ್ದು ಅಲ್ಲಿನ ಆಫೀಸಿಗೆ ಹೋದೆ. ಆ್ಯಂಡ್ ಒಂದು ಪ್ಲಸ್ ಪಾಯಿಂಟ್ ಏನು ನನಗೆ ಯಾರಿಗೂ ಇಲ್ಲದೇ ಇದ್ದಿದ್ದಂಥ ಪ್ಲಸ್ ಪಾಯಿಂಟ್ ಏನು ಅಂತಂದರೆ, ನನ್ನ ಜೊತೆ ಇದ್ದಂಥ ಕೇವಲ ಒಬ್ರಿಗೋ ಇಬ್ರಿಗೋ ಸುಲಲಿತವಾದಂಥ ಹಿಂದಿ ಬರ್ತಿತ್ತು. ಬಟ್ ಅಷ್ಟೊತ್ತಿಗಾಗಲೇ ನಾನು ಭಾಳ ಚೆನ್ನಾಗಿ ಹಿಂದಿ ಕಲ್ತ್ಕೊಂಡ್ಬಿಟ್ಟಿದ್ದೆ ಡೆಲ್ಲಿಯಲ್ಲಿ. ಸೊ ನಾನು ಹೋಗಿ ನನ್ನ ಪತ್ರಿಕೋದ್ಯಮದ ದಿನದಲ್ಲಿ ರಾಷ್ಟ್ರೀಯ ಪತ್ರಕರ್ತರಿಗೆ ನನ್ನ ಬಗ್ಗೆ ಇದ್ದಂಥ ಒಂದು ದೊಡ್ಡ ಆಶ್ಚರ್ಯ ಅಂತಂದರೆ, ದಕ್ಷಿಣ ಭಾರತದಿಂದ ಬಂದು, ಅದು ಕರ್ನಾಟಕದಿಂದ ಬಂದು ಇಷ್ಟು ಚೆನ್ನಾಗಿ ಹಿಂದಿ ಮಾತಾಡುವಂಥ, ಅದು ಅದು ಇಷ್ಟು ಶುದ್ಧವಾಗಿ ಹಿಂದಿ ಮಾತಾಡುವಂಥವ್ರು ಯಾರು ಅಂತ. So that was the main attraction about me for most of them. So ಹೋದೆ ನಾನು. ಹೋಗಿದ ತಕ್ಷಣ ಬಿ ಜೆ ಪಿಯ ರಾಷ್ಟ್ರೀಯ ಮಾಧ್ಯಮ ಸಲಹೆಗಾರರ ಹತ್ರ ಹೋಗಿ ಈ ಥರ ಅಂತ ಮಾತಾಡಿದೆ. ಮತ್ತು ಕಾಂಗ್ರೆಸ್ ಆಫೀಸಿಗೆ ಹೋದೆ. ಅಲ್ಲಿ again same process, media head ಹತ್ರ ಹೋದೆ, ಮಾತಾಡಿದೆ. ಅಲ್ಲಿಂದ ನನಗೊಂದು ದಾರಿ ಕಾಣಿಸ್ತಾ, ಓ ಓಕೆ, ಸರಿ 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 ಅಂತ. ನಾನು ಎಂಟು ತಿಂಗಳು ಮುಂಚೆ ಓಡಾಡಿದ ಗುಜರಾತ್ ನನಗೆ ಕೆಲಸಕ್ಕೆ ಬಂತು. ಬಹುಶಃ ನಾನು ಯಾಕೆ ಅವತ್ತು ಗುಜರಾತಿಗೆ ಹೋದೆ ಅಂತ ನನಗೆ ಗೊತ್ತಿಲ್ಲ.
ಟ್ರಾವೆಲ್ ಟ್ರಾವೆಲ್ ಆವಾಗ ಯಾವ ಪ್ಲೇಸಲ್ಲಿ ಏನಿದೆ, ಎಲ್ಲಿದೆ, ಎಲ್ಲಿ ಕ್ರೌಡ್ ಇದೆ.
ಟ್ರಾವೆಲ್ಲು ಯಾವ್ಯಾವ ಪ್ಲೇಸಲ್ಲಿ ಏನಿದೆ, ಎಲ್ಲಿದೆ, ಎಕ್ಸಾಕ್ಟ್ಲಿ ನನಗೆ ಅಷ್ಟೊತ್ತಿಗಾಗಲೇ ಗೊತ್ತಿತ್ತು. ಆ್ಯಂಡ್ ಏನಿಲ್ಲ, ನಾನು ಅದೆಲ್ಲವನ್ನು ನ್ಯೂಸಾಗಿ ಕನ್ವರ್ಟ್ ಮಾಡ್ಕೊಳ್ತಾ ಹೋದೆ ಅಷ್ಟೇ. ಸೊ ಎಲ್ಲೆಲ್ಲಿ ಓಡಾಡಿದ್ನೋ ಅಲ್ಲಿ ಎಲ್ಲ ಕಡೆ ಓಡಾಡಿದೆ ನಾನು ಅದೇ ಸ ಆ ಗುಜರಾತ್ ಟ್ರಿಪ್ಪಲ್ಲೂ ಕೂಡ. ಸೊ ಓಡಾಡ್ಕೊಂಡು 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 ನನಗೆ ಅರ್ಥ ಆಗಿದೆ ಏನು ಅಂತಂದರೆ, okay, so this is this is where my destiny is.
Summer ಅಲ್ಲ ಆ ಟೈಮು,
ಹಾಂ, ಇಲ್ಲ ಇಲ್ಲ, ಸಮ್ಮರ್ ಅಲ್ಲ, ಇಲ್ಲ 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 ನವೆಂಬರಲ್ಲಿ ನಡೆದಿದ್ದು ಚುನಾವಣೆ.
ಮೇ ಜೂನ್ ಏಪ್ರಿಲ್ ತಾನೇ?
ಸೊ ಅವಾಗ ನನಗೆ ಅರ್ಥ ಆಯಿತು, ಓ ಓಕೆ, ಸೊ ಚುನಾವಣೆ ಅಂತಂದರೆ ಏನೋ ದೊಡ್ಡ ರಾಕೆಟ್ ಸೈನ್ಸ್ ಏನಲ್ಲ, ಬೇಸಿಕಲಿ ಜನರ ನಾಡಿ ಮಿಡಿತ ಏನು ಅನ್ನೋದನ್ನು ತಿಳ್ಕೊಬೇಕು. ಆ್ಯಂಡ್ ಒಂದೇ ಕಡೆ ಇದ್ದರೆ ಜನರು ಏನು ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗೋದಿಲ್ಲ. ಓಡಾಡಬೇಕು. ಓಡಾಡಿ ನಾಯಕರನ್ನು ಮಾತಾಡಿಸಿದ್ರೆ ಗೊತ್ತಾಗೋದಿಲ್ಲ, ಜನರನ್ನು ಮಾತಾಡಿಸ್ಬೇಕು ಅನ್ನುವಂಥದ್ದು. ಸೊ ಹೋದೆ, ಆಲ್ರೆಡಿ ನಾನು ಹೇಳಿದ್ನಲ್ಲ, ಒಂದು ವೀವರ್ಸ್ ಮಾರ್ಕೆಟು, ಡೈಮಂಡ್ ಮಾರ್ಕೆಟು, ಇದೆಲ್ಲದಕ್ಕೆ ಇದೆಲ್ಲ ಕಡೆ ನಾನು ಹೋಗಿದ್ದೆ. ಅಲ್ಲೆಲ್ಲ ಕಡೆ ಮತ್ತೆ ಮತ್ತೆ ಹೋದೆ. ಅಲ್ಲಿ ಮೈಕ್ ಇಟ್ಕೊಂಡು ಹೋದೆ. ಎಂಟು ತಿಂಗಳಾದಮೇಲೆ ಕೆಲವರು ಒಂದಿಷ್ಟು ಜನ ನನ್ನ ಗುರುತು ಹಿಡಿದ್ರು, ಅಚ್ಚಾ ಆಪಿ ಏನಾ ಅಂತ. ಸೊ ಹಾಗೆ ಒಂದು ಇಪ್ಪತ್ತು ದಿನದ ಟ್ರಾವೆಲ್.
ನೀವು ಅವ್ರಿಗೆ ಹಿಂದಿಲಿ ಒಂದ್ಸತಿ ಕೇಳಬೇಕು, ಮತ್ತೆ ನೀವು ಕನ್ನಡದಲ್ಲಿ ಮತ್ತೆ ಇದನ್ನು ಟ್ರಾನ್ಸ್ಲೇಟ್ ಮಾಡಿ ಹೇಳಬೇಕು.
ಆ್ಯಂಡ್ ಹಿಂದಿಲಿ ಕೇಳಬೇಕು, ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಬೇಕು, ಮತ್ತು ತೆಲುಗುಲು ಕೂಡ ಮಾತಾಡಬೇಕು.
ಮತ್ತು
ಯಾಕೆ ಅಂತಂದರೆ ನಮ್ಮ ತೆಲುಗು ಇಲ್ಲ, ಅವರು ಅವರು ಮಧ್ಯಾಹ್ನ ಹೊರಟ್ಬಿಟ್ರು ವಾಪಸ್ಸು.
ಯಾರು ತೆಲುಗು ರಿಪೋರ್ಟರ್ ಬಂದಿದ್ದಲ್ಲ, ಯಾರೋ ಆ್ಯಂಕರ್?
ಅವರು ಒಂದು ಇಲ್ಲ ಆಗಲ್ಲ ಅಂತಲ್ಲ, ಅವರು ಒಂದು ವಾರ ಇದ್ದರು.
ಆಗಲ್ಲ ಅಂತಲ್ಲ,
ಆ್ಯಂಡ್ ಅದಾದ ನಂತರದಲ್ಲಿ ಅವರು one of the main anchors ಆಗಿದ್ದ ಕಾರಣ, ಸೊ ಚಾನಲ್ ಕಡೆಯಿಂದ ಅವರನ್ನು ಅಷ್ಟು ದಿನ ಅಲ್ಲೇ ಉಳಿಸ್ಕೊಳ್ಳೋ ಅಂಥ ಸಾಧ್ಯತೆಗಳು ಕಡಿಮೆ ಇತ್ತು. ಸೊ ಅಲ್ಲೇ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಒಂದು ಕಡೆ ತೆಲುಗು, ಒಂದು ಕಡೆ ಕನ್ನಡ, ಮತ್ತೊಂದು ಕಡೆ ಕನ್ನಡಕ್ಕೆ ಟ್ರಾನ್ಸ್ಲೇಷನ್, ಇನ್ನೊಂದು ಕಡೆ ಹಿಂದಿ. ಸೊ ಇಷ್ಟು ಮಾತಾಡಿ ಕೊನೆಗೆ I predicted ninety nine seats for B J P Gujarat ಎಲೆಕ್ಷನ್ಸಲ್ಲಿ. And it just happened. ನನಗೆ ನೂರರ ಗಡಿ ದಾಟಲ್ಲ ಬಿ ಜೆ ಪಿ ಅನ್ನೋದು ಅವತ್ತಿನ ದಿನಕ್ಕೆ ಭಾಳ ಕ್ಲಿಯರಾಗಿ ನನಗೆ ಗೊತ್ತಿತ್ತು.
ಎಲ್ಲ ಏನು ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇದ್ರಾ ಅಥವಾ ಹೇಗೆ?
ಇಲ್ಲ, ಮೋದಿ ಇಲ್ದಿರೋ ಮೋದಿ ಇಲ್ದಿರೋ ಚುನಾವಣೆಯನ್ನು ಜನ ಒಪ್ಕೊಳ್ಳೋದಕ್ಕೆ ತಯಾರಿರಲಿಲ್ಲ ಗುಜರಾತ್ನಲ್ಲಿ ಒಂದು.
ಅಲ್ಲಿ ಹೇಗಿತ್ತು?
ಆ್ಯಂಡ್ ಡಿಮಾನಿಟೈಸೇಷನ್ ಎಫೆಕ್ಟ್ ತುಂಬ ಆಗಿತ್ತು. ಸೊ
ಜನ ಒಪ್ಕೊಳ್ಳೋಕೆ ರೆಡಿ ಇಲ್ಲ.
ಜನ ಒಪ್ಕೊಳ್ಳೋಕೆ ರೆಡಿ ಇರಲಿಲ್ಲ ಒಂದು ಕಡೆ. ಆ್ಯಂಡ್ ಇನ್ನೊಂದು ಡಿಮಾನಿಟೈಸೇಷನ್ ಭಾಳ ದೊಡ್ಡ ಪರಿಣಾಮ ಬೀರಿತ್ತು ಅವತ್ತಿನ ದಿನ. ಎಸ್ಪೆಷಲಿ ಈ ಕೆಳವರ್ಗದವರು ಮೇಲ್ವರ್ಗದವರು ಅನ್ನೋದಕ್ಕಿಂತ ಮಧ್ಯಮ ವರ್ಗದವ್ರ ಮೇಲೆ, ಎಸ್ಪೆಷಲಿ ವ್ಯಾಪಾರಸ್ಥರ ಮೇಲೆ ತುಂಬ ಹೊಡೆತ ಬಿದ್ದಿತ್ತು ಡಿಮಾನಿಟೈಸೇಷನ್ ಅನ್ನುವಂಥದ್ದು. ಅದರ ಒಂದು ಪ್ರಭಾವ ಅವತ್ತಿನ ದಿನ ಗುಜರಾತ್ ಚುನಾವಣೆಯಲ್ಲಿ ಕಾಣಿಸ್ತಾ ಇತ್ತು. ಆ್ಯಂಡ್ ಪಟೇಲ್ ಮೂವ್ಮೆಂಟ್ ಒಂದು ದೊಡ್ಡ ಒಂದು ಟ್ರ್ಯಾಕ್ಷನನ್ನು ಪಡ್ಕೊಂಡಿತ್ತು. ಒ ಬಿ ಸಿ ಒಂದು ಜಾತಿ, ಪಟೇಲ್ ಜಾತಿ ಅನ್ನುವಂಥದ್ದು ಗುಜರಾತ್ನಲ್ಲಿ ಒಂದು ದೊಡ್ಡ ಕಮ್ಯುನಿಟಿ.
ಅಲ್ಲಿ ಗುಜರಾತಲ್ಲಿ.
ಅದಕ್ಕೆ ಅದರದ್ದೇ ಆದಂಥ ಒಂದಿಷ್ಟು ಸ್ಥಾನಮಾನಗಳನ್ನು ಕೊಡಬೇಕು ಸಂವಿಧಾನದ ಅಡಿಯಲ್ಲಿ ಅನ್ನುವಂಥ ಒಂದು ದೊಡ್ಡ ಹೋರಾಟ ನಡೀತಿತ್ತು. ಸೊ ಈ ರೀತಿಯಾದಂತಹ ಹತ್ತು ಹಲವಾರು ವಿಚಾರಗಳಿತ್ತು. ಅದೆಲ್ಲವನ್ನು ಮೀರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತ ಅವತ್ತು ಕಾಂಗ್ರೆಸ್ ಅಂದ್ಕೊಂಡಿತ್ತು. ಬಿ ಜೆ ಪಿ ಇಲ್ಲ, ನಾವು ಪೂರ್ಣ ಬಹುಮತದಲ್ಲಿ ಅಧಿಕಾರಕ್ಕೆ ಬಂದು ಸರ್ಕಾರ ರಚನೆ ಮಾಡಿಬಿಡ್ತೀವಿ ಅಂತ ಅವರು ಅಂದ್ಕೊಂಡಿದ್ರು. ಆದರೆ ಅದ್ಯಾವುದೂ ಆಗಲಿಲ್ಲ. ಮಧ್ಯದಲ್ಲಿ ನಿಂತ್ಕೋತಾರೆ ಅನ್ನುವಂಥದ್ದು ಭಾಳ ಕ್ಲಾರಿಟಿ ಇತ್ತು. And with a small effort Congress ಅಧಿಕಾರಕ್ಕೆ ಬಂದ್ಬಿಡ್ತಿತ್ತೇನೋ, ಬಟ್ ಇಬ್ಬರೂ ಕೂಡ ಎರಡು ಮೂರು ಸೀಟ್ ವ್ಯತ್ಯಾಸಗಳಲ್ಲಿ ಬಂದು ನಿಂತ್ಕೊಂಡ್ರು ಗುಜರಾತ್ ಚುನಾವಣೆಯಲ್ಲಿ. ಅಷ್ಟು ಕ್ಲೋಸ್ ಚುನಾವಣೆ ಗುಜರಾತಿನ ಇತಿಹಾಸದಲ್ಲಿ ಅವತ್ತಿನ ತನಕ ಆಗಿರಲಿಲ್ಲ. ಸೊ
ಎಷ್ಟು ಡಿಸ್ಟ್ರಿಕ್ಟ್ ಇತ್ತು ಗುಜರಾತ್? ಅದೆಲ್ಲ ಕವರ್ ಮಾಡಿದ್ರಾ? ಟ್ರಾವೆಲ್ ಟ್ರಾವೆಲ್ ಟ್ರಾವೆಲ್
ಎಲ್ಲ ಡಿಸ್ಟ್ರಿಕ್ಟ್ ಮಾಡಿರಲಿಲ್ಲ, ಬಟ್ ಹಾಂ, ಈಗ ಮೆಹಸಾಣ ಅನ್ನುವಂಥದ್ದು ಮೋದಿ ಹುಟ್ಟಿದ ಊರು, ಆ ಮನೆ ಅಲ್ಲಿಂದ ಹೋ ಹೋಗಿದೆ ಹೋಗಿದೆ ಅವ್ರ ಸ್ಕೂಲು ಅದೆಲ್ಲ ಹೋಗಿದೆ.
ಮೈನ್. ಹ್ಞೂ, ಮೋದಿ ಮನೆಯೆಲ್ಲ ನೋಡ್ಕೊ ಬಂದ್ರಾ?
ಆ್ಯಂಡ್ ಅಲ್ಲಿಂದ ಕೆಳಗೆ ಏನೇನು ತುತ್ತ ತುದಿ ಅಂತಂದರೆ ದೀವ್ ಮತ್ತು ಡಮನ್ ಅನ್ನುವಂಥದ್ದು, ಅದು ಆಲ್ಮೋಸ್ಟ್ ಐಲ್ಯಾಂಡ್ ಥರ. ಬಟ್ ಅದಕ್ಕಿಂತ ಮೇಲೆ ಈ ಸೋಮನಾಥ್ ಟೆಂಪಲ್ ಎಲ್ಲ ನೀವು ಕೇಳಿರ್ತೀರಿ, Gujarat one of the Jyotirlingas ಅದು. ಅದಾದಮೇಲೆ ಪೋರ್ಬಂದರ್ ಮಹಾತ್ಮ ಗಾಂಧಿಯವರ ಒಡನಾಟ ಇದ್ದಂತಹ ದಿನಗಳು, ಅವರ ಬಾಲ್ಯದ ದಿನಗಳು. ಸೊ ಅಲ್ಲಿ ತನಕ, ಸೊ ಈ ತುದಿಯಿಂದ ಈ ತುದಿ ತನಕ ಆಲ್ಮೋಸ್ಟ್ ಒಂದು ಸ್ಟ್ರೇಟ್ ಲೈನ್ ಗುಜರಾತನ್ನು ಟ್ರಾವೆಲ್ ಮಾಡಿದೆ. ಈ ಕಡೆ ಆಲ್ರೆಡಿ ಈ ಹೀಗೆ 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 ಟ್ರಾವೆಲ್ ಮಾಡಿದ್ದೆ. ಸೊ ಒಂದು ಸ್ಟ್ರೇಟ್ ಲೈನ್ ಟ್ರಾವೆಲ್ ಮಾಡಿದ್ದೆ. ಅಕ್ಕಪಕ್ಕ ಈ ಕಡೆ ಅಹಮದಾಬಾದು, ಈ ಕಡೆ ಸೂರತ್ತು, ಸೊ ಅಲ್ಲೂ ಕೂಡ ಕವರ್ ಮಾಡಿದೆ. ಹಾಗೆ ಆ ಗುಜರಾತ್ ಚುನಾವಣೆ ನನ್ನ ಚಾನೆಲ್ನಲ್ಲಿ ನನ್ನನ್ನು ನಿಲ್ಲಿಸ್ತು.
ಹ್ಞೂ
ಓ, ಭಾಳ ತಿಳ್ಕೊಂಡಿದ್ದಾರಪ್ಪ ಇವರು ದೇಶದ ಬಗ್ಗೆ ಅನ್ನೋ ಒಂದು ಇಂಪ್ರೆಷನ್ ಅವತ್ತಿನ ದಿನ ಕೊಡ್ತು. ಆ್ಯಂಡ್ ಗುಜರಾತ್ ಚುನಾವಣೆಯನ್ನು ಅಷ್ಟು ಹತ್ತಿರದಿಂದ ಅಷ್ಟು ದಿನಗಳ ಕಾಲ ಕವರ್ ಮಾಡಿದಂತಹ ಬೇರೆ ಪ್ರಮುಖ ಚಾನೆಲ್ಗಳು ಇರಲಿಲ್ಲ. ಇತ್ತು ಗ್ರೌಂಡ್ ರಿಪೋರ್ಟ್ ಅಂತ ಎಲ್ಲರೂ ಚುನಾವಣೆ ಒಂದು ವಾರದ ಮುಂಚೆ ಬಂದಿದ್ದರು, ಬಟ್ ನನ್ನನ್ನು ಇಪ್ಪತ್ತು ದಿನದ ಮುಂಚೆನೇ ಕಳಿಸಿದ್ರಿಂದ ಸೊ ನಾನು ಪ್ರತಿದಿನ ಗ್ರೌಂಡ್ ರಿಪೋರ್ಟ್ ಕೊಡ್ತಾ ಹೋಗ್ತಾ ಇದ್ದೆ. ಅದನ್ನು ಕೆಲವೊಂದಿಷ್ಟು ನಾಯಕರು ಕೂಡ ನೋಡಿದರು.
ಓಕೆ.
ಆಗ ಹೊಸದಾಗಿ ಶುರುವಾಗಿದ್ದಂಥದ್ದು T V five. So generally ಹೊಸದಾಗಿ ಶುರುವಾದಂತಹ ಸಂದರ್ಭದಲ್ಲಿ ಚಾನಲ್ ನಮ್ಮದೊಂದು ಒಳ್ಳೆ ಪ್ಲೇಸ್ಮೆಂಟ್ ಕೂಡ ಇತ್ತು ನಮ್ಮ ಚಾನಲ್ ನಂಬರಿಂಗಲ್ಲೂ ಕೂಡ. ಸೊ ಸಾಕಷ್ಟು ಜನ, ಒಂದಿಷ್ಟು ಜನ ಲೀಡರ್ಸ್ ನೋಡಿದರು.
ಅಲ್ಲಿ ಗುಜರಾತ್ ಲೀಡರ್ಸ್ನ ಮಾತಾಡ್ಸಿದ್ರಾ?
ಓ, ಎಲ್ಲಿ ಮೇಜರ್ ಲೀಡರ್ಸ್ನ ಮಾತಾಡಿಸಿದೆ. ಅವತ್ತಿನ ದಿನ ಅರುಣ್ ಜೇಟ್ಲಿ ಅವರು ಇನ್ಚಾರ್ಜ್ ಆಗಿದ್ದರು ಗುಜರಾತ್ ಚುನಾವಣೆಗೆ, ಅವ್ರನ್ನ ಮಾತಾಡಿಸಿದ್ದೆ. ರಣದೀಪ್ ಸುರ್ಜೇವಾಲ ಅವರು ಕಾಂಗ್ರೆಸ್ಸಿಂದ ಇನ್ಚಾರ್ಜ್ ಆಗಿದ್ದರು, ಅವ್ರನ್ನ ಮಾತಾಡಿಸ್ದೆ. ಈ ಪಟೇಲ್ ಮೂವ್ಮೆಂಟು ಮತ್ತು ಒಂದು S C S T movement create ಆಗಿತ್ತು. ಅದರ ನೇತೃತ್ವವನ್ನು ವಹಿಸಿದಂತಹ ಜಿಗ್ನೇಶ್ ಮೇವಾನಿ ಅಂತೆಲ್ಲ ಲೀಡರ್ಸ್ ಇದ್ದರು. ಸೊ ಅವರನ್ನು ಮಾತಾಡಿಸ್ದೆ.
ಲೋಕಲ್ ಪಾರ್ಟಿ ಇರ್ಲಿಲ್ವಾ ಆ ಚುನಾವಣೆಯಲ್ಲಿ?
ಜಿಗ್ನೇಶ್ ಮೇವಾನಿ ಹೇಳಿದ್ನಲ್ಲ ನಾನು. ಸೊ ಹೊರಗಡೆಯಿಂದ ಸಪೋರ್ಟ್ ಮಾಡ್ತಾಯಿದ್ರು. ಸೊ ಅವರನ್ನು ಮಾತಾಡಿಸ್ದೆ. And all top stake holders, ಈಗ ನಾವು ಏನು ಗುಜರಾತ್ ಚುನಾವಣೆಯಲ್ಲಿ ಯಾರು ಡಿಸಿಷನ್ ಮೇಕರ್ಸ್ ಅಂತ ಇದ್ದರು ಅವರೆಲ್ಲರನ್ನೂ ಕೂಡ ಮಾತಾಡಿಸಿದ್ದೆ.
ಅಲ್ಲಿ ಜರ್ನಲಿಸ್ಟಿಗೆ ಗುಜರಾತ್ ಜರ್ನಲಿಸ್ಟು ಬೇರೆಯವ್ರನ್ನ ರಿಸೀವ್ ಮಾಡ್ಕೊಳ್ತಾರಾ?
ಗುಜರಾತ್ ಜರ್ನಲಿಸ್ಟ್ ಅಂತ ನಾನು ಯಾರನ್ನೂ ಭೇಟಿ ಮಾಡೋಕ್ಕೆ ಹೋಗಿರಲಿಲ್ಲ. ಗುಜರಾತಲ್ಲಿ ಟಿ ವಿ ನೈನ್ ಸಂಸ್ಥೆ ಇತ್ತು, ಗು ಟಿ ವಿ ನೈನ್ ಗುಜರಾತ್ ಇದೆ. So T V nine Gujarat head ನನಗೆ ಪರಿಚಯ ಇದ್ದರು, ನನ್ನ ಒಂದು ಬೇರೆ ಕಾಂಟ್ಯಾಕ್ಟಿಂದ ಪರಿಚಯ ಇದ್ದರು. ಸೊ ಅವರೊಬ್ಬರನ್ನ ನಾನು ಮಾತಾಡಿಸಿದ್ದೆ. ಅದು ಬಿಟ್ಟು ಬೇರೆ ಇನ್ಯಾವ ಜರ್ನಲಿಸ್ಟ್ಗಳನ್ನು, because ಯಾಕೆ ಅಂತಂದರೆ ನೀವು ಟ್ರಾವೆಲ್ ಮಾಡ್ತಾ ಇದ್ದಾಗ ನಿಮಗೆ ಬೇರೆ ಲೋಕಲ್ ಜರ್ನಲಿಸ್ಟ್ಗಳು ಅಂತ ಸಿಗೋದು ಕಷ್ಟ ಆಗುತ್ತೆ. ಅಲ್ಲಿನ ಲೋಕಲ್ ಡಿಸ್ಟಿಕ್ಟ್ಗಳಲ್ಲಿ ಇರುವಂತಹ ಜರ್ನಲಿಸ್ಟ್ಗಳು ಸಿಗ್ತಾರೆ ಹೊರತು ಅಷ್ಟು ಡಿಸ್ಟಿಕ್ಟ್ಗೆ ಹೋಗಿ ಆ ಜರ್ನಲಿಸ್ಟ್ಗಳನ್ನ ಮಾಹಿತಿ ತಗೊಳ್ಳೋವಂಥ ಟೈಮು ಇರಲ್ಲ, ಅಥವಾ ಅವರಿಗೂ ನಮ್ಮ ಹತ್ರ ಬಂದವರು ಎಲ್ಲರನ್ನೂ ರಿಸೀವ್ ಮಾಡಿಕೊಂಡು ಅವರಿಗೆ ಜಿಲೇಬಿ ಫಾಫ್ಡಾ ಕೊಡಿಸಿ ಸುದ್ದಿ ಕೊಡುವಂಥ ಇದರಲ್ಲಿ ಅವರು ಇರಲ್ಲ. Because ಅವ್ರದ್ದೇ ರಾಜ್ಯದ ಚುನಾವಣೆ ಆಗಿರೋದ್ರಿಂದ ಅವರು ಅವರು ಡಿಫ್ರೆಂಟ್ ಸ್ಕೆಡ್ಯೂಲಲ್ಲಿ ಇರ್ತಾರೆ, ಟೈಟ್ ಸ್ಕೆಡ್ಯೂಲಲ್ಲಿ ಕೆಲಸ ಮಾಡ್ತಿರ್ತಾರೆ.
ಅವ್ರು ಇನ್ನೂ ತುಂಬ ಟೈಟ್ ಸ್ಕೆಡ್ಯೂಲಿಂಗಲ್ಲಿ ಇರ್ತಾರೆ.
ಬಟ್ ಕೆಲವು ಕಡೆ ಹೋದಾಗ ಒಂದು ಇಬ್ಬರು ಮೂರು ಜನ ಪ್ರಾಮಿನೆಂಟ್ ಪತ್ರಕರ್ತರನ್ನು ಮಾತಾಡ್ಸಿದಂತೂ ಉಂಟು. ಬಟ್ ನನಗೆ ಒಂದು ದೊಡ್ಡ ರಾಷ್ಟ್ರೀಯ ಪತ್ರಕರ್ತರ ಒಂದು ಗಿಲ್ಡ್ ಅಲ್ಲಿಂದ ಪರಿಚಯ ಆಯಿತು. ಅದೊಂದು ದೊಡ್ಡ ಗಣಿ. ಕಾಂಗ್ರೆಸ್ಸನ್ನು ಬಿ ಜೆ ಪಿಯನ್ನು ಎಷ್ಟೋ ವರ್ಷಗಳಿಂದ ಇನ್ ಇನ್ಕ್ಲೂಡಿಂಗ್ ದಶಕಗಳಿಂದ ಕವರ್ ಮಾಡ್ತಾ ಇರುವಂತಹ ಒಂದು ಪತ್ರಕರ್ತರ ಗಿಲ್ಡು. ಸೊ ಇಡೀ ದೇಶದ ಪತ್ರಿಕೋದ್ಯಮದಲ್ಲಿ ಏನಾಗುತ್ತೆ, ಏನು ಹೋಗುತ್ತೆ, ಏನಾಗಬೇಕು ಅನ್ನೋದನ್ನು ಡಿಸೈಡ್ ಮಾಡುವಂಥವ್ರು ಈ ಪತ್ರಕರ್ತರು. ಆ ಪತ್ರಕರ್ತರ ಒಂದು ಪರಿಚಯ, ಒಂದು ಒಡನಾಟ ನನಗೆ ಗುಜರಾತ್ ಚುನಾವಣೆಯಲ್ಲಿ ಸಿಕ್ತು. ಆ್ಯಕ್ಚುಲಿ
ನಿಮ್ಮ ರಿಪೋರ್ಟಿಂಗ್ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗೋದು ಅಥವಾ ಟೈಮಿಂಗ್ಸ್ ಇರ್ತಾ ಇತ್ತಾ? Twenty four into bar seven?
timings ಎಲ್ಲ ಏನು ಟ್ವೆಂಟಿ ಫೋರ್ ಇಂಟು ಸೆವೆನ್. ಆರು ಗಂಟೆಗೆ ಬೆಳಗ್ಗೆ ಎದ್ದು, because ಬೆಳಗ್ಗೆ ಎಲ್ಲ ಅಲ್ಲಿ ಸೆಕೆ, ರಾತ್ರಿ ಎಲ್ಲ ಚಳಿಯಲ್ಲಿ. ಸೊ ಒಂಬತ್ತು ಗಂಟೆ ಒಳಗೆ segment. And I was very particular because ನಾನೊಂದು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಿಂದ ಹೋಗಿದ್ರಿಂದ ನಾನು ಹೇಗೆ ಸ್ಕ್ರೀನಲ್ಲಿ ಕಾಣಿಸ್ತೀನಿ ಅನ್ನೋದು ನನಗೆ ಭಾಳ ಮುಖ್ಯ ಆಗಿರ್ತಿತ್ತು. ಸೊ ಹಾಗೆ ನನ್ನ ನನ್ನ ಡ್ರೆಸ್ಸಿಂಗು, ನನ್ನ ಸ್ಕ್ರೀನ್ ಅಪಿಯರೆನ್ಸು ಇದೆಲ್ಲ ನನಗೆ ಭಾಳ, I was very specific about it. So ನನ್ನ ಸ್ಕ್ರೀನಿಗೆ ಹೋಗಬೇಕು ಅಂತಂದರೆ ನಾನು ಅರ್ಲಿ ಮಾರ್ನಿಂಗ್ ಎದ್ದು ನನ್ನ ಬೈಟ್ಸನ್ನು ಮತ್ತು ಅರ್ಧ ಗಂಟೆ ಸ್ಟೋರಿಗೆ ಹೋಗಬೇಕು ಅಂತಂದರೆ ಸ್ಟಾರ್ಟಿಂಗು ಎಂಡಿಂಗು ಅವತ್ತಿನ ದಿನದ ಸ್ಕೆಡ್ಯೂಲ್ ಏನು ಅಂತ ಮುಂಚೆನೇ ಗೊತ್ತಿರ್ತಿತ್ತು, ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಸೊ ಮಿಕ್ಕಿದೆಲ್ಲ ಆನ್ the way ಫ್ಲೋಲ್ಲಿ ಹೋಗ್ತಾಯಿತ್ತು. ಆ್ಯಂಡ್ ಸಂಜೆ ಎಂಟು ಗಂಟೆ ಮೇಲೆ ಮತ್ತೆ ಟ್ರಾವೆಲ್ ಮಾಡೋಕ್ಕೆ ಶುರು ಮಾಡ್ತಿದ್ವಿ. ಒಂದೇ ಜಿಲ್ಲೆಯಲ್ಲಿ ಅಥವಾ ಒಂದೇ ಜಾಗದಲ್ಲಿ ಒಂದು ದಿನಕ್ಕಿಂತ ಹೆಚ್ಚು ದಿನ ಇರ್ತಿರಲಿಲ್ಲ. ಸೊ ಡಿಸ್ಟೆನ್ಸ್ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕು ಅಂತಂದರೆ ಕನಿಷ್ಠ ಮೂರು ನಾಲ್ಕು ಗಂಟೆ ಡಿಸ್ಟೆನ್ಸ್ ಇರೋದು. ಅಲ್ಲಿ ಹೋಗು, ಮತ್ತು ಅಲ್ಲಿ ರೂಮ್ ಮಾಡು, ಅಲ್ಲಿ ಉಳ್ಕೋ, ಬೆಳಗ್ಗೆ ಏಳು. So it was just like ಹೆಂಗೆ ಅಂತಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಅಬ್ಬಬ್ಬ ಅಂದರೆ ನಿದ್ದೆ ಮಾಡ್ತಿದ್ವಿ ನಾವು ಅಷ್ಟೇ.
ಓಕೆ, ನಿಮ್ಮ ನಿಮ್ಮ ಜೊತೆ ಅಷ್ಟೇ ಸಪೋರ್ಟಿವ್ ಕ್ಯಾಮ್ರಾಮನ್ ಇರ್ತಾರೆ. ಲೈವ್ ಇರ್ತಾ ಇತ್ತಾ ಅಥವಾ ಸೆಗ್ಮೆಂಟ್ ಥರನಾ?
ಲೈವು ಇರ್ತಿತ್ತು, ಸೆಗ್ಮೆಂಟು ಇರ್ತಿತ್ತು. ಸೊ ಜನರಲಿ ಒಂದು ಏಳು ಗಂಟೆಗೆ ಎಲೆಕ್ಷನ್ ಸೆಗ್ಮೆಂಟ್ ಅಂತಲೇ ಪ್ರೈಮ್ ಟೈಮಲ್ಲಿ ಮಾಡ್ತಿದ್ವಿ. ಆವಾಗ ಲೈವ್ ಇರ್ತಿತ್ತು. ಬೇರೆ ಯಾವುದು ಏಳು ಏಳು ಗಂಟೆ ನ್ಯೂಸಿಗೆ ಬೇರೆ ಯಾವುದು ಮೇಜರ್ ರಾಜ್ಯದಲ್ಲಿ ಸುದ್ದಿ ಇರಲಿಲ್ಲ ಅಂದಿದ್ರೆ ಆವಾಗ ಲೈವ್ ಇರ್ತಿತ್ತು. ಇಲ್ಲಾಂದರೆ ಒಂದೊಂದು ಸತಿ ಅದನ್ನು ಆರೂವರೆಗೆ ಶಿಫ್ಟ್ ಮಾಡ್ಕೋತಿದ್ವಿ. ಸೊ ಪ್ರತಿದಿನ ಲೈವ್ ಇರೋದು ಆ್ಯಂಡ್ ಎವ್ರಿ ನ್ಯೂಸ್ ಅವರಿಗೆ ಲೈವ್ ಇರೋದು ನಮಗೆ.
ಓಕೆ, ಮತ್ತು ಚುನಾವಣೆ ಅಂತ ಹೇಳಿದ್ರೆ ಗದ್ದಲಗಳನ್ನ ನಾವು ನೋಡೇ ನೋಡ್ತೀವಿ. ಒಬ್ಬರು ರಾಜಕೀಯ ನಾಯಕರ ಬಗ್ಗೆ ಆಗಲ್ಲ ಅಂತ ಹೇಳಿದ್ರೆ ಗಲಭೆಗಳಾಗೋದು, ಅವ್ರ ಕಡೆ ಇವ್ರ ಕಡೆ ಬಂದಾಗ ಕ್ಯಾನ್ವಸ್ ಮಾಡಬೇಕಾದ್ರೆ ಆ ಥರ ಏನು ಗುಜರಾತ್ ಚುನಾವಣೆಯಲ್ಲಿ ನೀವು ಕಂಡು
ಇಲ್ಲ, ಗುಜರಾತ್ ಚುನಾವಣೆಯಲ್ಲಿ ನಾನು ರ್ಯಾಲಿಗಳಿಗೆ ಹಾಂ ಗುಜರಾತ್ ಚುನಾವಣೆ ನನಗೆ ನಾನು ಮಾಡಿದ್ದೇನು ಅಂತಂದರೆ ಎಲ್ಲರೂ ಇರೋ ಕಡೆ ನಾನು ಇರಲಿಲ್ಲ.
ಏನು ಅಷ್ಟು ಸಾಫ್ಟಾಗಿ ನಡ್ಕೊಂಡು ಹೋಯ್ತಾ?
ಸೊ ಸ್ಟಾರ್ಟಿಂಗ್ ಒಂದು ಎರಡು ಮೂರು ದೊಡ್ಡ ರ್ಯಾಲಿಗಳನ್ನ ನಾನು ಕವರ್ ಮಾಡಿ ನನಗೆ ಬಹುಶಃ ಚುನಾವಣೆ ರ್ಯಾಲಿಗಳಲ್ಲಿ ನಡೀತಾ ಇಲ್ಲ ಅನ್ನೋದು ನನಗೆ ಅರ್ಥ ಆಗೋಗಿತ್ತು. ಸೊ ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ ಪತ್ರಕರ್ತರು ಬೇರೆ ರಾಜ್ಯದಿಂದ ಬಂದವರು ಪಕ್ಷದ ಮೀಡಿಯಾ ಟೀಮ್ ಜೊತೆ ಟೈಅಪ್ ಮಾಡ್ಕೋತಾರೆ. ಸೊ ನಾಯಕರು ಎಲ್ಲಿ ಹೋಗ್ತಾರೋ ಅವ್ರ ಹಿಂದೆ ಇವರು ಹೋಗ್ತಾರೆ. ಸೊ ಕ್ಯಾಮ್ರಾ ಅಲ್ಲೇ ಇರುತ್ತೆ. ಆ್ಯಂಡ್ ದೊಡ್ಡ ದೊಡ್ಡ ನಾಯಕರು ಯಾರಾದರೂ ಬಂದರೆ ಎಲ್ರಿಗೂ ಐದೈದು ಹತ್ತು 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 ನಿಮಿಷ ಟಿಕ್ಟಾಕ್ ಮಾಡೋದಕ್ಕೆ ಟೈಮ್ ಕೊಡ್ತಾರೆ. ಅಲ್ಲಿಗದು ಮುಗ್ದು ಹೋಗುತ್ತೆ. ಆದರೆ ನಾನು ಆ ರ್ಯಾಲಿಗಳಿಂದ ಒಂದು ಎರಡು ದಿನ ಮೂರು ದಿನ ರ್ಯಾಲಿಗಳನ್ನ ಕವರ್ ಮಾಡಿದೆ. ಅದಾದಮೇಲೆ ಈ ರ್ಯಾಲಿಗಳಲ್ಲಿ ಸುದ್ದಿ ಸಿಗಲ್ಲ ನನಗೆ ಅಂತ ಗೊತ್ತಾಗೋಯ್ತು ನನಗೆ. I need to give something different ಅನ್ನೋದು ನನಗೆ ಮೈಂಡಲ್ಲಿತ್ತು. Because Gujarat ಚುನಾವಣೆ ನನ್ನನ್ನು ನಾನು ಪ್ರೂವ್ ಮಾಡ್ಕೊಳ್ಳೋಕ್ಕೆ, ನನ್ನ ಅಸ್ತಿತ್ವವನ್ನು ನಾನು ಉಳಿಸ್ಕೊಳ್ಳೋದಕ್ಕೆ ನನಗೆ ಬೇಕಾಗಿದ್ದಂಥ ಅಥವಾ ನನಗಿದ್ದಂಥ ಒಂದೇ ಒಂದು ಅವಕಾಶ ಅನ್ನೋದು ನನ್ನ ಮೈಂಡಿಗೆ ಬಂದುಬಿಟ್ಟಿತ್ತು ಆಲ್ರೆಡಿ. ಸೊ ಹಾಗಾಗಿ ನಾನು ಗುಜರಾತ್ ರ್ಯಾಲಿಗಳಿಂದ ಹೊರಗಡೆ ಹೋಗೋಕ್ಕೆ ಶುರು ಮಾಡಿದೆ, ಜನರ ಹತ್ರ ಹೋಗೋಕ್ಕೆ ಶುರು ಮಾಡಿದೆ, ಜನರನ್ನ ಮಾತಾಡ್ಸೋದಕ್ಕೆ ಶುರು ಮಾಡಿದೆ, ಅಲ್ಲಿರೋ ಸಣ್ಣ ಸಣ್ಣ ಗ್ರಾಮಗಳಿಗೆ ಹೋಗ್ತಾ ಇದ್ದೆ, ಅಲ್ಲಿರುವಂಥ ಸಮಸ್ಯೆಗಳೇನು ಅಂತ ತಿಳ್ಕೊಳ್ತಾ ಇದ್ದೆ, ಅಲ್ಲಿರುವಂಥ ವಿಚಾರಗಳು ಏನು ಅಂತ ತಿಳ್ಕೊಳ್ತಾ ಇದ್ದೆ. ಬಹುಶಃ ನಾನು ನಂಬರ್ ಒನ್ ನಂಬರ್ ಟೂ ಚಾನಲಲ್ಲಿ ಇದ್ದಿದ್ದಿದ್ರೆ ಅಥವಾ ಯಾವುದಾದ್ರೂ ರಾಷ್ಟ್ರೀಯ ಸುದ್ದಿವಾಹಿನಿಯಲ್ಲಿ ಇದ್ದಿದ್ದಿದ್ರೆ ನನ್ನ ರಿಪೋರ್ಟ್ಗಳು I think ಅದು ಚುನಾವಣೆಯ ಹಿಸ್ಟ್ರಿಯ ಲೆಡ್ಜರಲ್ಲಿ ಹೋಗ್ತಿತ್ತು ಅಂತ ಅನಿಸುತ್ತೆ.
ಓ ಓಕೆ.
Because ಅಷ್ಟು ನಾನು ಕೆಲಸ ಮಾಡಿದ್ದೆ. ಈ ಕುಸುರಿ ಕೆಲಸ ಅಂತ ನಾವು ಹೇಳ್ತೀವಲ್ಲ, ಯಾರಿಗೂ ಕಾಣದೇ ಇರುವಂತಹ ಸುದ್ದಿ ನಿನಗೆ ಕಂಡರೆ that is where you you become a good journalist ಅನ್ನುವಂಥದ್ದು.
ಅಂದರೆ ನಾನು ಅಂದ್ಕೊಂಡೆ ಕೆಲವೊಂದು ಅಕ್ಸೆಪ್ಟ್ ಮಾಡಲ್ವಲ್ಲ ಎಡಿಟರು, ಹಂಗಾಗಿ ನಿಮ್ಮದೆಲ್ಲ ಸುದ್ದಿನೂ
ಇಲ್ಲ ಇಲ್ಲ ಇಲ್ಲ, ಎಲ್ಲ ಸುದ್ದಿಗಳು ನಂದು ಆಕ್ಸೆಪ್ಟ್ ಆಗಿದ್ವು. ಸೊ ನನಗೆ ಕರ್ನಾಟಕದಲ್ಲಿ ಗುಜರಾತ್ ಬಗ್ಗೆ ಆಸಕ್ತಿ ಇದ್ದಂಥವರು ಎಲ್ ಎಲ್ಲರೂ ಇದ್ದಿರಬಹುದೇನೋ. ಆದರೆ ನಾನು ಆಗಲೇ ಹೇಳಿದೆ, ನಾವು ಮಾಡುವಂಥ ಸುದ್ದಿ ರಾಜಕೀಯವನ್ನು ಅಲ್ಲಾಡಿಸ್ಬೇಕು, ರಾಜಕೀಯವನ್ನು ನಿಲ್ಲಿಸಬೇಕು, ರಾಜಕೀಯವನ್ನು ಬೀಳಿಸ್ಬೇಕು. ಇಲ್ಲ ಚುನಾವಣೆಗಳನ್ನು ನಾವು ಮಾಡುವಂಥ ಸುದ್ದಿಗಳು ನಿರ್ಧರಿಸ್ತವೆ ಅನ್ನುವಂಥದ್ದು ಎಷ್ಟೋ ಸತಿ ಪತ್ರಿಕೋದ್ಯಮದಲ್ಲಿ ನಾನು ನೋಡಿದ್ದೀನಿ. ಸೊ ಅಂತಹ ಸುದ್ದಿಗಳನ್ನು ಖಂಡಿತವಾಗ್ಲೂ ನಾನು ಕೊಟ್ಟಿದ್ದೆ. ಆದರೆ ಅದೊಂದು ರೀಜನಲ್ ಚಾನೆಲ್ಗಾಗಿತ್ತು. ಸೊ ಅದನ್ನು ಅದನ್ನು ನೋಡಿ ಚುನಾವಣೆ ಸ್ಟ್ರಾಟಜಿ ಮಾಡುವಂಥ ಯಾವ ಸಂದರ್ಭಗಳು ಇರಲಿಲ್ಲ. ಅದೇ ನಾನೊಂದು ನ್ಯಾಷನಲ್ ಚಾನೆಲಲ್ಲಿ
ಅದು ರೀಜನಲ್ ಚಾನಲ್ ಆದ್ರೂ ಕೂಡ ನಿಮ್ಗೊಂದು ಐಡೆಂಟಿಟಿ ಸಿಕ್ತು, ಸ್ವಾತಿ ಅಂದರೆ ಯಾರು?
ಆ್ಯಸ್ ಎ ಸ್ವಾತಿ ಚಂದ್ರಶೇಖರ್ ಅದು ನಿಜವಾಗ್ಲೂ ಆಯಿತು. ಆದರೆ ನಾನು ಪತ್ರಿಕೋದ್ಯಮದ ದೃಷ್ಟಿಯಲ್ಲಿ ನಾನು ಹೇಳೋದಾದರೆ, ಈಗ ನ್ಯಾಷನಲ್ ಚಾನೆಲ್ಗಳನ್ನು ನೋಡಿ, ಓ ಇಲ್ಲೇನೋ ಆಗ್ತಾ ಇದೆ, ಇಲ್ಲಿ ಇದನ್ನು ಸರಿ ಮಾಡ್ಕೊಳ್ಬೇಕು ಅಂತ ರಾಜಕೀಯ ನಾಯಕರು ಯೋಚನೆ ಮಾಡ್ತಾರೆ ಜನರಲಿ. ಸೊ ಅಂದರೆ ನಾನು ಬೇರೆ ರಾಜ್ಯದ ಚುನಾವಣೆಗಳಿಗೆ ಹೋದಾಗ ಮಾತಾಡ್ತಿರೋವಂಥದ್ದು. ಕರ್ನಾಟಕದಲ್ಲಾದಾಗ ಕರ್ನಾಟಕದ ನಾಯಕರು ಕೂಡ ನಮ್ಮ ಚಾನಲ್ ಬೇರೆ ಚಾನಲ್ಗಳಲ್ಲಿ ನಡೀತಾ ಇರುವಂಥ ಕೆಲವು ಸುದ್ದಿಗಳನ್ನ ನೋಡಿ ಚುನಾವಣೆಗಳ ಕೆಲವು ಸ್ಟ್ರಾಟಜಿಗಳನ್ನ ಚೇಂಜ್ ಮಾಡ್ಕೊಳ್ಳುವಂಥದ್ದು, ಪತ್ರಕರ್ತರ ಹತ್ರ ಮಾತಾಡುವಂಥದ್ದು, ಇವೆಲ್ಲ ನಡೀತಾ ಇರುತ್ತೆ ಚುನಾವಣೆ ಸಂದರ್ಭದಲ್ಲಿ. ಸೊ ಆ ರೀತಿಯಾದಂತಹ ಒಂದು ವಿಚಾರ ಬಹುಶಃ ನಾನು ನ್ಯಾಷನಲ್ ಚಾನಲ್ಗೆ ಗುಜರಾತ್ ಎಲೆಕ್ಷನನ್ನು ಕವರ್ ಮಾಡಿದಿದ್ರೆ I think ಹಾಂ our office would have been flooded by calls by politicians ಅನ್ಸ ಅಂತ ಅನ್ಸುತ್ತೆ ನನಗೆ.
Swathi Journalist ಎಲ್ಲ ಇದ್ರಲ್ಲ, ಅವರು ನಿಮ್ಮನ್ನ ಏ ಹುಡುಗಿ ಏನು ಮಾಡ್ತಾಳೆ ಅಂತಿದ್ದರು, ನಿಮ್ಮನ್ನ ನೋಡೋ ವೇನೇ ಚೇಂಜ್ ಆಯ್ತು ಅನ್ಸುತ್ತಲ್ಲ?
ಖಂಡಿತ ಚೇಂಜ್ ಆಯಿತು. ಎಸ್ಪೆಷಲಿ ನನ್ನ ಆಫೀಸಲ್ಲಿ ನನ್ನನ್ನು ನೋಡೋ ರೀತಿ ಬದಲಾಯಿತು. ಯಾಕೆ ಅಂತಂದರೆ ಆಫೀಸಲ್ಲೇ ಆದರೂ ಕೂಡ ನಾನು ಯಾರಿಗೂ ಪರಿಚಯ ಇರಲಿಲ್ಲ. ಎಲ್ರಿಗೂ ನಾನೊಬ್ಬ ಪತ್ರಕರ್ತೆ ಅಂದಿದ ತಕ್ಷಣ ಒಂದು ಕ್ವಶನ್ ಮಾರ್ಕು, ಯಾರಪ್ಪ ಇವಳು, ಎಲ್ಲಿದ್ಲು ಇಷ್ಟು ದಿನ, ಯಾವ ಚಾನಲಲ್ಲಿ ಕೆಲಸ ಮಾಡಿದಾಳೆ, ನಮಗೆ ಯಾರಿಗೂ ಸಿಕ್ಕೇ ಇಲ್ವಲ್ಲ, ಅಂದದು ಡೆಲ್ಲಿಗೆ ಬೇರೆ ಹೋಗ್ತಾ ಇದ್ದಾಳ, ಏನು ಕಿತ್ತಬಾಗ್ತಾಳೆ ಇವಳು ಅನ್ನೋ ಫೀಲಿಂಗೇ everybody had just literally this feeling. ಇದು ಬಿಟ್ಟು ಇನ್ಯಾವ ಫೀಲಿಂಗೂ ಇಲ್ಲ ಯಾರಿಗೂ. ಸೊ ಎಲ್ರಿಗೂ ಒಂದು ಏನು ಮಾಡ್ತಾಳೆ ಇವಳು ನೋಡೋಣ ಅನ್ನೋದು ಒಂದಿತ್ತು. That was shattered in Gujarat elections especially. But ಆಯಿತು, ಅಲ್ಲೆಲ್ಲೋ ನಾಲ್ಕು ಕಡೆ ಹೋಗಿ ಬೈಟ್ ಕೊಟ್ಟು ನಾಲ್ಕು ಜನರ ಹತ್ರ ಮಾತಾಡ್ಸಿದ ತಕ್ಷಣ ಆಗೋಯ್ತಾ ಅನ್ನೋದು ಇನ್ನೂ ಇತ್ತು, ಇಲ್ಲ ಅಂತೇನಿಲ್ಲ. ಬಟ್ ಅದು ಮುರಿದಿದ್ದು ಕರ್ನಾಟಕ ಚುನಾವಣೆ ಬಂದಾಗ.